ಇದು ಸತ್ಯಭಾಮ ಸಂಚಿಕೆ 77. ಕಾಡಮ್ಮ, ಏನು ಯೋಚಿಸ್ತಿದೀಯಾ ಎಂದು ಕೇಳಿದ ಸತ್ಯಜಿತ್ ಭಾಮಾಳ ಬಳಿ ಕುಳಿತು. ನನ್ನ ಫ್ರೆಂಡ್ ಸ್ಪಂದನ ಇದ್ದಾಳಲ್ಲ, ಅವಳ ಸಂಗತಿ ಆಲೋಚನೆ ಮಾಡ್ತಿದ್ದೆ. ನನಗೆ ಫೋನ್ ಮಾಡಲಿಲ್ಲ, ಅವಳ ಸುದ್ದಿ ಸಹ ಇಲ್ಲ. ನಿನ್ನಲ್ಲಿ ಹೋಗಿ ಎಂತಾಯ್ತಾ ಏನ? ನಿನ್ನೆ ಎಲ್ಲಿಗೆ ಹೋಗಿದ್ಲು ಅವಳು, ಏನು ವಿಷಯ ಎಂದು ಕೇಳಿದವನಿಗೆ ತಲೆ ಬುಡ ಇಲ್ಲದ ಅವಳ ಮಾತುಗಳು ಅರ್ಥವಾಗಿರಲಿಲ್ಲ. ಅದೆಂತ ಗೊತ್ತುಂಟಾ, ಅವಳಮ್ಮ ಅವರ ಮನೆಯವರನ್ನು ನೋಡದೆ ತುಂಬ ವರ್ಷ ಆಗಿತ್ತಂತೆ. ಸ್ಪಂದನಾಗೆ ಅವರ ಬಗ್ಗೆ ಎಂತ ಸಹ ಗೊತ್ತಿರಲಿಲ್ಲ ಎಂದವಳು ತನಗೆ ತಿಳಿದ ವಿಷಯವನ್ನು ವಿವರಿಸಿ, ನಿನ್ನವರನ್ನು ಹುಡುಕಿ ಊರಿಗೆ ಹೋಗಿದ್ದಾಳೆ, ಆಮೇಲೆ ಸುದ್ದಿ ಇಲ್ಲ ಅವಳದು ಎಂದಳು ಸ್ಪಂದನಾಳ ಮೇಲಿನ ಕಾಳಜಿಯಿಂದ. Don't worry, ಅವಳು ಬ್ಯುಸಿ ಇರ್ಬೋದು, ಅದಕ್ಕೆ ಕಾಲ್ ಮಾಡಿರಲ್ಲ, ಫ್ರೀ ಆದಮೇಲೆ ಮಾಡ್ತಾಳೆ ಬಿಡು ಎಂದವ. ನನ್ನ ಹೆಂಡತಿಗೆ ಅವಳ ಫ್ರೆಂಡ್ ಮೇಲಿರೋ ಪ್ರೀತಿಯ ಅರ್ಧದಷ್ಟು ಪ್ರೀತಿ ಕೂಡ ಗಂಡನ ಮೇಲಿಲ್ವಲ್ಲ ಎಂದ ಸಪ್ಪೆ ಮೋರೆ ಹಾಕಿ. ಮಂಗಣ್ಣ, ಹಾಗೆಲ್ಲ ಹೇಳಬೇಡಣ್ಣ, ನನಗೆ ನೀನು ತುಂಬ ಇಷ್ಟ ಮಾರೆ ಎಂದವಳೇ ಅವನನ್ನು ಅಪ್ಪಿದಳು. ಪರವಾಗಿಲ್ವೇ, ಕಾಡಮ್ಮ ರೊಮ್ಯಾಂಟಿಕ್ ಆಗ್ತಿದ್ದಾಳೆ ಎಂದ ನಗುತ್ತಾ. ಅವನ ತೋಳಿಗೆ ಪುಟ್ಟ ಏಟು ಕೊಟ್ಟವಳು, ರೊಮ್ಯಾಂಟಿಕ್ ಅಂತ ಇಲ್ಲಣ್ಣ, ನೀನು ಪಾಪ ಮಂಗಣ್ಣಲ್ಲ ಎಂದು ನಕ್ಕಳು. ಇವಾಗಲಾದರೂ ಗಂಡನ ಬಗ್ಗೆ ಪಾಪ ಅನ್ನಿಸ್ತು ಅಲ್ವಾ ನಿನಗೆ ಎಂದು ಅವಳ ಕಾಲೆಳೆದ. ಎಂತದ ಎಂದು ರಾಗ ಎಳೆದಳು. ಸ್ಪಂದನಾಳ ಬಳಿ ಬಂದ ಆಶ್ರಯ್, ಹಾಯ್ ಸ್ಪಂದು ಎಂದವ ಅವಳ ಬಳಿ ಕುಳಿತರೆ, ಆಶ್ರಯ್, ನೀನು ಅಮ್ಮನ ಅಣ್ಣನ ಮಗ ಅಂತ ನನ್ನ ಜೊತೆ ಸಲುಗೆಯಿಂದ ಇರೋಕೆ ನೋಡಬೇಡ ಎಂದು ಮುಖ ತಿರುಗಿಸಿದಳು ಅವಳು. ಸ್ಪಂದು ಪ್ರೀತಿಯಿಂದ ಕರೆದವ, ಅಮ್ಮನ ಅಣ್ಣನ ಮಗ ಅಂತ ಅಷ್ಟುದ್ದ ಹೇಳೋ ಬದಲು ಮಾವನ ಮಗ ಅಥವಾ ಭಾವಿ ಗಂಡ ಅಂತ ಸಿಂಪಲ್ ಆಗಿ ಹೇಳ್ಬೋದಲ್ಲ ಎಂದ. ಅವನನ್ನು ದುರುಗುಟ್ಟಿ ನೋಡಿದವಳು, ಇದನ್ನೇ ಬೇಡ ಅಂದಿದ್ದು ನಾನು. ನನಗೆ ನಮ್ಮಮ್ಮ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಯಾರೂ ಬೇಕಾಗೂ ಇಲ್ಲ. ನಮ್ಮಮ್ಮ ಅವರನ್ನು ನೋಡಿದರೆ, ಅವರ ಜೊತೆ ಮಾತಾಡಿದರೆ ಖುಷಿಯಾಗಿರ್ತಾಳೆ ಅಂತ ನಿಮ್ಮ ಊರಿಗೆ ಬಂದೆ, ನಿಮ್ಮ ತಾತನ ಜೊತೆ ಮಾತಾಡಿದೆ ಅಷ್ಟೆ ಎಂದವಳ ಮಾತನ್ನು ಅರ್ಧಕ್ಕೆ ತಡೆದವ, ನನ್ನ ತಾತ ಅಷ್ಟೇ ಅಲ್ಲ ಅವರು, ನಿನಗೂ ತಾತಾನೇ ಕಣೆ, ಮತ್ತು ನಿಮ್ಮ ಅಂತೆಲ್ಲ ಹೇಳಿ ಹೆಚ್ಚು ರೆಸ್ಪೆಕ್ಟ್ ಕೊಡೋ ಅಗತ್ಯವಿಲ್ಲ. ನಮ್ಮ ಮದುವೆ ಆದರೂ ಗಂಡ ಅಂತ ಬಹುವಚನದಲ್ಲಿ ಮಾತಾಡಿಸುವಂತ ಹೇಳಲ್ಲ ನಾನು ಎಂದ ಅಮಾಯಕನಂತೆ. ಆಶ್ರಯ್, ಪದೇ ಪದೇ ಗಂಡ ಅಂತ ಹೇಳಬೇಡ, ಯಾಕೆ ನಾಚಿಕೆ ಆಗುತ್ತಾ ಎಂದ ನುಲಿಯುತ್ತಾ. ನಿನಗೇನು ಯಾವ ಭಾಷೆಯಲ್ಲಿ ಹೇಳಬೇಕು ಆಶ್ರಯ್, ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ. ನಾನು ನಮ್ಮಮ್ಮನ ಜೊತೆ ಖುಷಿಯಾಗಿರ್ತೀನಿ, ಮಾವ ತಾತ ಅಂತ ಹೊಸ ಸಂಬಂಧಗಳು ಬೇಡ ನನಗೆ ಎಂದಳು ಒರಟಾಗಿ. ಅಮ್ಮನ ದೊಡ್ಡಪ್ಪ ಅವರ ಪರಿವಾರದವರ ಜೊತೆಗೆ ಮಾತನಾಡಿದ ನಂತರ ಅಮ್ಮನಿಗಾಗಿ ಆಶ್ರಯ್ ಬಗ್ಗೆ ಯೋಚನೆ ಮಾಡೋಣ ಎಂದುಕೊಂಡಿದ್ದಳು. ಆದರೆ ಯಾವಾಗ ಅವನು ತನ್ನ ಮಾವನ ಮಗ ಎಂದು ತಿಳಿಯಿತೋ ಆಗಲೇ ಅವಳ ನಿರ್ಧಾರ ತಲೆ ಕೆಳಗಾಗಿತ್ತು.
ನಿನ್ನ ಕೋಪ ನಂಗೆ ಅರ್ಥ ಆಗುತ್ತೆ ಸ್ಪಂದು, ಆದರೆ ಅಪ್ಪನಿಗೆ ಯಾವಾಗಲೂ ಅತ್ತೆ ನೆನಪಾಗೋರು. ನನ್ನ ಬಳಿ ಎಷ್ಟೋ ಸಾರಿ ಅವರ ಮನದ ನೋವನ್ನು ಹೇಳಿದ್ದಾರೆ. ಆದರೆ ಅವರ ಫೋಟೋ ನೋಡದ ಕಾರಣ ಅವರು ನಿಮ್ಮಮ್ಮ ಅಂತ ನಂಗೆ ಗೊತ್ತಾಗಿರಲಿಲ್ಲ. ಇನ್ನು ತಾತಂಗೂ ಅತ್ತೆ ಮೇಲೆ ಪ್ರೀತಿ ಇತ್ತು, ಆದರೆ ಅದಕ್ಕೆ ಕೋಪದ ಮುಖವಾಡ ಹಾಕಿದ್ರು ಎಂದ ಶಾಂತವಾಗಿ. ಎಷ್ಟು ವರ್ಷ ಇಲ್ಲದಿರೋರು ಈಗ ಬೇಕಾಗಿಲ್ಲ ನನಗೆ ಎಂದವಳಿಗೆ ಅಷ್ಟು ಬೇಗ ಕೋಪ ಕಡಿಮೆಯಾಗದು. ಆದರೆ ನಂಗೆ ನೀನು ಬೇಕಲ್ಲ, ನೀನು ನನ್ನ ಅತ್ತೆ ಮಗಳು ಅಂತ ನಂಗೆ ಗೊತ್ತಾಗಿದ್ದೆ ನಿನ್ನೆ. ಆದರೆ ಅದಕ್ಕೂ ಮುಂಚೆ ನಾನು ನಿನ್ನ ಜೊತೆನೇ ಇದ್ದೆ ಅಲ್ವಾ? ಇನ್ನು ನಾನು ನಿನ್ನನ್ನು ಪ್ರೀತಿಸೋ ವಿಷಯ ನಿನಗೆ ತಿಳಿಯದೇನಲ್ವಲ್ಲ ಎಂದವ ಅವಳ ಭುಜ ಬಳಸಿ ಕುಳಿತರೆ, ಕೈ ತೆಗಿ ಎಂದವಳು ತಾನೇ ಅವನ ಕೈ ಸರಿಸಿದಳು. ಮೋಸ ಹೋಗ್ಬಿಟ್ಟೆ ನಾನು ಎಂದ ಬೇಸರ ನಟಿಸಿ. ಕಣ್ಣು ಸಂಕೋಚಿಸಿದವಳಿಗೆ, ಪಾಪ ಹುಡುಗಿ ಅಂತ ಪ್ರೀತಿ ಮಾಡ್ದೆ, ಈಗ ನೋಡಿದ್ರೆ ನಾಗವಲ್ಲಿ ಮೈ ಮೇಲೆ ಬಂದಿರೋ ಥರ ಆಡ್ತಿದ್ಯಾ. ನಾನು ಪ್ರೀತಿ ಮಾಡ್ತಿದ್ದ ಸ್ಪಂದು ತುಂಬ ಸಾಫ್ಟ್ ಮತ್ತು ಸ್ವೀಟ್ ಆಗಿದ್ಲು, ಆದರೆ ನೀನು ಹಾರ್ಡ್ ಆ್ಯಂಡ್ ಖಾರ ಖಾರ ಎಂದ. ಹಾರ್ಡಲ್ಲ, ವೆರಿ ಹಾರ್ಡ್. ನಾನು ಹೇಳಿದ್ನ ನಿಂಗೆ ನನ್ನನ್ನು ಪ್ರೀತಿ ಮಾಡುವಂತ? ಹಾಂ, ನಂಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ನೀನು ಮೊದಲು ಹೋಗಿಲ್ಲಿಂದ ಎಂದು ಅವನ ಕೈ ಹಿಡಿದು ಕೋಣೆಯಿಂದ ಹೊರಗೆ ನಿಲ್ಲಿಸಿ ಬಾಗಿಲು ಹಾಕಿದಳು. ಅವಳ ಮನಸ್ಸಿನ ನೋವು ಅರ್ಥವಾಗಿದ್ದರಿಂದಲೋ ಏನೋ ಅವನಿಗೆ ಬೇಸರವಾಗಲಿಲ್ಲ. ಏನೂ ಆಗಲೇ ಇಲ್ಲ ಎಂಬಂತೆ ತನ್ನ ತಾತನ ಬಳಿ ಕುಳಿತನವ. ಅದನ್ನು ಗಮನಿಸಿದ ಸಂಧ್ಯಾರವರು, ಪಾಪ ಆಶು ಸ್ಪಂದನ ತುಂಬ ಪ್ರೀತಿಸ್ತಿದ್ದಾನೆ, ಅದಕ್ಕೆ ಅವಳಷ್ಟು ಕಠೋರವಾಗಿ ನಡ್ಕೊಂಡ್ರು ಏನೂ ಆಗೇ ಇಲ್ಲ ಅನ್ನೋ ಥರ ಇದ್ದಾನೆ ಎಂದುಕೊಂಡವರಿಗೆ ಮಗಳ ವರ್ತನೆಯಿಂದ ಬೇಸರವಾಗಿತ್ತು. ದೊಡ್ಡಪ್ಪ, ಜ್ಯೂಸ್ ತಗೊಳ್ಳಿ, ಇನ್ನೊಂದು ಅರ್ಧ ಗಂಟೆಯಲ್ಲಿ ಅಡುಗೆ ಮುಗಿಸಿಬಿಡ್ತೀನಿ ಎಂದವರೇ ಸ್ಪಂದನಳನ್ನು ಕರೆದು ತನಗೆ ಸಹಾಯ ಮಾಡಲು ಹೇಳಿದರು. ಅನ್ನ ಸಾಂಬಾರ್ ರಾತ್ರಿಗೂ ಸೇರಿಸಿ ಮಾಡಿದ್ದರಿಂದ ಎಲ್ಲರಿಗೂ ಮಧ್ಯಾಹ್ನಕ್ಕೆ ಸಾಕಾಗುತ್ತಿತ್ತು. ಆದರೆ ತುಂಬ ವರ್ಷಗಳ ನಂತರ ದೊಡ್ಡಪ್ಪ ಹಾಗೂ ಅಣ್ಣ ತಮ್ಮನ್ನು ನೋಡಲು ಬಂದಿದ್ದಾರೆ, ಹಾಗಾಗಿ ತರಕಾರಿ ಪಲ್ಯ ಹಾಗೂ ಪಾಯಸ ಮಾಡೋಣ ಎಂದುಕೊಂಡರು. ಸ್ಪಂದು, ನೀನು ಪಲ್ಯ ಮಾಡಿಬಿಡು, ನಾನು ಬೇಗ ಪಾಯಸ ಮಾಡಿಬಿಡ್ತೀನಿ ಎಂದವರಿಗೆ, ಅಮ್ಮ ಇದ್ದುದನ್ನೇ ಬಡಿಸಿದರೆ ಆಗ್ತಿರ್ಲಿಲ್ವಾ, ಇದೆಲ್ಲ ಯಾಕೆ ಎಂದಳು ನಿರಾಸಕ್ತಿಯಿಂದ. ನೀನು ಯಾವಾಗ ಹೀಗೆ ಮಾತಾಡೋದನ್ನು ಕಲಿತೆ? ತುಂಬ ಬದಲಾಗಿದೆಯಾ ನೀನು. ಯಾರ ಮನಸ್ಸನ್ನು ನೋಯಿಸಿದವಳಲ್ಲ, ಆದರೆ ಈಗ ಕಟುವಾಗಿ ಮಾತಾಡೋದನ್ನು ಕಲ್ತ್ಬಿಟ್ಟಿದ್ಯಾ. ನೋಡು ಸ್ಪಂದು, ಆಗಿದ್ದೆಲ್ಲ ಮರೆತು ನಾನಿವಾಗ ಖುಷಿಯಾಗಿದ್ದೇನೆ. ನಾನು ಮಾಡಿದ ತಪ್ಪು ಕೂಡ ಅಷ್ಟು ಬೇಗ ಕ್ಷಮಿಸುವಂಥದ್ದಲ್ಲ. ಆದರೂ ನನಗೋಸ್ಕರ ಈ ವಯಸ್ಸಲ್ಲೂ ಇಷ್ಟು ದೂರ ಪ್ರಯಾಣ ಮಾಡಿ ಬಂದಿದ್ದಾರೆ ದೊಡ್ಡಪ್ಪ, ಅದಕ್ಕಾದರೂ ಸ್ವಲ್ಪ ಗೌರವ ಕೊಡು ಎಂದರು. ಅವಳು ಮರು ಮಾತನಾಡದೆ ಪಲ್ಯಕ್ಕೆ ಬೇಕಾದ ತರಕಾರಿಯನ್ನು ಹೆಚ್ಚಿಟ್ಟಳು. ಅಮ್ಮ ಮಗಳು ಇಬ್ಬರು ಅಡುಗೆ ಮುಗಿಸಿ ಬಂದಾಗ ಆಶ್ರಯ್ ಅಲ್ಲಿರಲಿಲ್ಲ. ಅಣ್ಣ, ಆಶು ಎಲ್ಲಿ?
ಅವನ ಫ್ರೆಂಡ್ ಕಾಲ್ ಮಾಡಿದ್ದ, ಹಾಗೆ ಹೊರಗಡೆ ಹೋದ ಎಂದವರಿಗೆ ಮಗ ಹಾಗೆ ಹೋದದ್ದು ಹೊಸದೇನಲ್ಲ. ಆದರೆ ಸಂಧ್ಯಾರವರು ತಮ್ಮ ಮಗಳ ನಡೆಗೆ ಬೇಸರಗೊಂಡು ಆಶ್ರಯ್ ಅಲ್ಲಿಂದ ಹೊರಟು ಹೋದ ಎಂದುಕೊಂಡರು. ಸ್ಪಂದನಾಳಿಗೂ ಆಶ್ರಯ್ ಊಟ ಮಾಡದೆ ಹೋಗಿದ್ದು ತುಸು ಬೇಸರವಾಗಿತ್ತು. ತಾನು ಅತಿಯಾಗಿ ಮಾತನಾಡಿದ್ನೋ ಎಂದು ಅನಿಸತೊಡಗಿತು ಅವಳಿಗೂ. ಸಂಧ್ಯಾರವರು ಅವರಿಗೆಲ್ಲ ಊಟ ಬಡಿಸಿ ತಾವು ಅವರ ಜೊತೆಯಲ್ಲಿ ಕುಳಿತರು. ಅಮ್ಮ, ನಾನು ಆಮೇಲೆ ಊಟ ಮಾಡ್ತೇನೆ, ನಂಗೆ ಹಸಿವಿಲ್ಲ ಎಂದ ಸ್ಪಂದನ ತನ್ನ ಕೋಣೆಯತ್ತ ಹೋದವಳೆ ಭಾಮಾಳಿಗೆ ಕರೆ ಮಾಡಿದಳು. ಸತ್ಯಜಿತ್ ಕೆಲಸದಲ್ಲಿ ವ್ಯಸ್ತನಾಗಿದ್ದರಿಂದ ಅವನಿಗೆ ತೊಂದರೆಯಾಗಬಾರದೆಂದು ಭಾಮ ಬಾಲ್ಕನಿಗೆ ಬಂದು ಕರೆ ಸ್ವೀಕರಿಸಿದವಳು, ಎಂತ ಮರೈತಿ ನೀನು, ನಾನು ನಿನ್ನೆಯಿಂದ ನಿನ್ನ ಫೋನಿಗೆ ಕಾಯ್ತಾ ಇದ್ದೆ, ನಿನ್ನ ಸುದ್ದಿ ಇಲ್ಲ ಎಂದಳು. ಸಾರಿ ಭಾಮ, ಅದೇನಾಯಿತು ಅಂದರೆ ಎಂದು ನಡೆದ ಘಟನೆಯನ್ನು ವಿವರಿಸಿದವಳು, ಆಶ್ರಯ್ ನನ್ನ ಮಾವನ ಮಗ ಅಂತ ಗೊತ್ತಾದಾಗ ನಂಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಎಂದಳು. ಓ, ಅವನು ನಿನ್ನ ಮಾವನ ಮಗ, ಅವನಿಗೆ ಹೇಗೆ ಸಹ ನಿನ್ನ ಮೇಲೆ ಪ್ರೀತಿ ಉಂಟು, ನೀನು ಅವನನ್ನೇ ಮದುವೆಯಾಗು ಮರೀತಿ, ಆ ಮನೆಯವರೆಲ್ಲ ಒಳ್ಳೆ ಜನ, ನೀನಲ್ಲಿ ಸಂತೋಷವಾಗಿರ್ತಿ. ಇಲ್ಲ ಭಾಮ, ಇವತ್ತು ತಾತ ಮತ್ತು ಮಾವ ಮನೆಗೆ ಬಂದಿದ್ರು ಎಂದವಳು ನಡೆದು ಎಲ್ಲವನ್ನು ವಿವರಿಸಿ, ಇಷ್ಟು ವರ್ಷ ನಂಗಮ್ಮ ಅಮ್ಮನಿಗೆ ನಾನು ಮಾತ್ರ ಇದ್ವಿ, ಇಷ್ಟು ವರ್ಷ ನಮ್ಮಮ್ಮ ಹೇಗಿದ್ದಾರೆ ಅಂತ ತಿಳಿಯೋ ಪ್ರಯತ್ನ ಅವರ್ಯಾರೂ ಮಾಡಲೇ ಇಲ್ಲ, ಇಷ್ಟು ವರ್ಷ ಇಲ್ಲದ ಪ್ರೀತಿ ಕಾಳಜಿ ಈಗ್ಯಾಕೆ ಎಂದಳು ಬೇಸರದಿಂದ. ನೀನೆಂತಕ್ಕೆ ಹೀಗೆಲ್ಲ ಮಾತಾಡೋದು ಮಾರೇತಿ, ತಪ್ಪು ಅಮ್ಮನದ್ದು ಸಹ ಇತ್ತು, ಅವರದ್ದು ಸಹ ಇತ್ತು. ಎಲ್ಲರೊಟ್ಟಿಗೆ ಸಂತೋಷ ಆಗಿರುವಾಗ ನೀನು ಮನಸ್ಸಲ್ಲಿ ಹೀಗೆಲ್ಲ ಆಲೋಚನೆ ಮಾಡಿದರೆ ಎಲ್ಲರಿಗೆ ಸಹ ಬೇಜಾರಾಗ್ತದೆ. ಆಗಿದ್ದಿನ್ನು ಚೇಂಜ್ ಮಾಡಲಿಕ್ಕೆ ಆಗುವುದಿಲ್ಲಲ್ಲ, ನೀನು ಹೀಗೆ ಸಿಟ್ಟು ಮಾಡಿದರೆ ನಿನ್ನ ಅಜ್ಜನಿಗೆ ಬೇಜಾರಾಗುವುದಿಲ್ಲನಾ? ಪ್ರಾಯ ಆದವರಲ್ಲ, ಅವರಿಗೆ ಬೇಜಾರು ಮಾಡಬೇಡ ಮಾರೇತಿ. ಅಮ್ಮ ಅವತ್ತು ಎಲ್ಲ ಸಂಗತಿ ಅಜ್ಜನ ಹತ್ರ ಇಲ್ಲಾಂದ್ರೆ ಅಂಕಲ್ ಹತ್ರ ಹೇಳಿದರೆ ಹಾಗೆಲ್ಲ ಆಗ್ತಾ ಇರಲಿಲ್ಲ. ನೀನೇ ಆಲೋಚನೆ ಮಾಡು, ನೀನವರ ಪ್ಲೇಸಲ್ಲಿದ್ದು ನಿನ್ನ ಮಗಳು ಓಡಿ ಹೋಗಿದ್ದಾಳೆ ಅಂತ ಎಲ್ಲರೂ ಹೇಳಿದರೆ ನಿನಗೆ ಹೇಗೆ ಆಗ್ತಾ ಇತ್ತು? ಎಲ್ಲ ಆ್ಯಂಗ್ಲಿಂದ ಸಹ ಯೋಚನೆ ಮಾಡಬೇಕು ಮಾರೇತಿ. ಸ್ಪಂದನ ಅವಳ ಮಾತುಗಳನ್ನು ಮೌನವಾಗಿ ಆಲಿಸುತ್ತಿದ್ದಳು. ಸ್ಪಂದನ, ಹಲೋ ಇದೆಯಾ ಮಾರೇತಿ? ಹಾಂ ಹೇಳು. ಆಶ್ರಯನನ್ನು ಯಾವಾಗಲಿಂದಲೋ ಪ್ರೀತಿಸ್ತಿದ್ದಾನೆ ಅಲ್ಲ, ನೀನು ಅವನ ಅತ್ತೆ ಮಗಳು ಅಲ್ಲದಿದ್ದರೆ ಸಹ ಅವ ನಿನ್ನನ್ನೇ ಮದುವೆ ಆಗಲಿಕ್ಕೆ ನೋಡ್ತಿದ್ದ. ಸುಮ್ಮನೆಂತಕ್ಕೆ ಅವನಿಗೆ ಬೇಜಾರು ಮಾಡೋದು? ಮೊದಲು ಅಮ್ಮ ಒಬ್ಬರೇ ಆಗ್ತಾರೆ ಅಂತ ಟೆನ್ಷನ್ ಇತ್ತು, ಈಗ ಅಮ್ಮನಿಗೆ ಅವರ ದೊಡ್ಡಪ್ಪ ಇದ್ದಾರೆ, ಅಣ್ಣ ಇದ್ದಾರೆ ಎಂದು ಅವಳಿಗೆ ತಿಳಿ ಹೇಳಿದಳು. ಎಲ್ಲೋ ಒಂದು ಕಡೆ ಅವಳ ಮಾತುಗಳು ಸ್ಪಂದನಾಳಿಗೂ ಸರಿ ಅನಿಸಿದ್ದು ಸುಳ್ಳಲ್ಲ. ನನಗೆ ಅಮ್ಮ ಇಷ್ಟು ವರ್ಷ ಅನುಭವಿಸಿದ ನೋವು ಕಣ್ಮುಂದೆ ಬರ್ತಿದೆ ಎಂದಳು ಸ್ಪಂದನ.
ಸ್ವಲ್ಪ ದಿವಸ, ಮತ್ತೆಲ್ಲ ಸರಿಯಾಗ್ತದೆ. ಊಟ ಆಯಿತಾ? ಇಲ್ಲ. ಎಂತಕ್ಕೆ ತಡೆ ಮಾಡೋದು? ಶುರುವಿಗೆ ಊಟ ಮಾಡು. ಅದು ಆಶ್ರಯ್ ಎಂದು ರಾಗ ಎಳೆದವಳಿಗೆ, ಅವ ಹೊರಗೆ ಹೋಗಿದ್ದಾನಲ್ಲ, ಅಲ್ಲಿ ಊಟ ಮಾಡ್ತಾನೆ. ಅಲ್ಲ, ಅವ ಊಟ ಮಾಡಲಿಲ್ಲ ಅಂತ ನಿಂಗೆಂತಕ್ಕೆ ಟೆನ್ಷನ್ ಎಂದ ಭಾಮಾಳಿಗೆ ಸ್ಪಂದನಾಳ ಮನಸ್ಸಲ್ಲೂ ಆಶ್ರಯ ಇದ್ದಾನೆ ಎಂಬ ಅನುಮಾನ. ಅದು ನನ್ನಿಂದ ಅವನು ಊಟ ಮಾಡದೆ ಹೋದ ಅಂತ ಗಿಲ್ಟ್ ಕಾಡ್ತಿದೆ ಎಂದಳು ಮೆಲುದನಿಯಲ್ಲಿ. ಗಿಲ್ಟಸಿಲ್ಲ ಬೆಲ್ಟಸಿಲ್ಲ, ಅದಕ್ಕೆ ಹೇಳೋದು ಮಾತಾಡುವಾಗ ಜಾಗ್ರತೆ ಮಾಡಬೇಕಂತ. ಈಗ ಹೇಳಿದ್ದು ವಾಪಸ್ ತೆಗಿಲಿಕ್ಕೆ ಆಗೋದಿಲ್ಲಲ್ಲ, ನಾಳೆ ಆಫೀಸಲ್ಲಿ ಕಾಣ್ತೀಯಲ್ಲ ಅವನನ್ನು, ಆಗ ಸಾರಿ ಕೇಳು ಎಂದಳು. ಹಾಂ ಆಯಿತು ಮಾರೈತಿ, ಫೋನ್ ಇಡ್ತೇನೆ, ಊಟ ಮಾಡು ಎಂದು ಕರೆ ತುಂಡರಿಸಿದಳು. ಭಾಮಾಳ ಜೊತೆ ಮಾತನಾಡಿದ ನಂತರ ಸ್ಪಂದನಾಳ ಮನಸ್ಸಿಗೆ ನೆಮ್ಮದಿ ಎನಿಸಿತು. ಮುಂದುವರೆಯುವುದು.